ಮೀಡಿಯಾಗೆ ದರ್ಶನ್ ಬಿಟ್ರೆ ಬೇರೆ ಇಲ್ವಾ? ಏನಕ್ ದರ್ಶನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಮೀಡಿಯಾದವ್ರು ಏನೋ ಇಲ್ಲಿರೋದ್ ಅಲ್ಲಿಗೆ ಹೇಳ್ತೀರಾ, ಅಲ್ಲಿರೋದ್ ಇಲ್ಲಿಗೆ ಹೇಳ್ತೀರಾ? ಯಾವ್ದಕ್ಕಾರ ಸಾಲ್ವೇಷನ್ ಕೊಟ್ಟಿದ್ದೀರಾ? ಒಂದಕ್ ಸಾಲ್ವೇಷನ್ ಕೊಟ್ಟಿಲ್ಲ. ನೀವೇ ಮೀಡಿಯಾದವ್ರು ತೋರ್ಸಿದ್ರಿ, ಹತ್ತು ಕೆಜಿ ಎಳ್ದೋಗಿದ್ದಾನೆ, ಸಿಗರೇಟ್ಗೆ ಅಂಗಾಲಾಚ ಬೇಡ್ತಾ ಇದ್ದಾನೆ, ಅದು ಹೋಗ್ತಾನೆ ಬರ್ತಾನೆ, ಫೋಟೋ ಆಚೆ ಬಂದಿದ ತಕ್ಷಣ ದನ ಇದ್ದಂಗಿದ್ದಾನೆ ಅಂತ ಹೇಳ್ತಾರೆ. ಹಾಗಾದ್ರೆ ನೀನ್ ಕಳಿಸ್ತಾ ಇದೀಯಾ ಊಟನ?
ಹೆವಿ ವೇಟ್ ಲಾಸ್ ಆಗಿಬಿಟ್ಟಿದೆ ಅಂತ ಫೋಟೋ ಝೂಮ್ ಮಾಡಿ ನೋಡ್ರೆ ದನ ಇದ್ದಂಗಿದ್ದಾನೆ, ಹೈವಾನ, ಯಾವ ವೇಟ್ ಲಾಸು ಇಲ್ಲ, ಏನೇ ಇಲ್ಲ.
ನಿಮಗೂ ಬೀದಿ ನಾಯಿಗಳಿಗೂ ಯಾವುದೇ ತರ ಇದೇ ಇಲ್ಲ, ಆಯ್ತಾ? ಮೀಡಿಯಾ is equal to ಬೀದಿ ನಾಯಿಗಳು ಅಷ್ಟೇ ಸರ್ ಹೇಳೋದು.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಬೆಳಗ್ಗೆ ಎದ್ದು ಟಿವಿ ಹಾಕಿದ್ರೆ ಸಾಕು ದರ್ಶನ್ ದರ್ಶನ್ ದರ್ಶನ್. ಯಾವ ಚಾನಲ್ ಆದ್ರೂ ನೋಡು ದರ್ಶನ್ ದರ್ಶನ್ ದರ್ಶನ್. ಅಲ್ಲೋದ್ರು ಹಿಂಗಾಯ್ತು, ಕೈ ಕಾಲು ನೋವು, ಮೈ ಕೈ ನೋವು, ದರ್ಶನ್ ಟಾಯ್ಲೆಟ್ಗೆ ಹೋಗಕ್ಕಾಗ್ತಾ ಇಲ್ಲ, ಉಪ್ಪಿಟ್ಟು ಕೊಟ್ರಂತೆ ತಿಂಡಿ ತಿನ್ನೋದಕ್ಕೆ, ಉಪ್ಪಿಟ್ಟು ಜೀರ್ಣ ಆಗ್ಲಿಲ್ಲ ಅನ್ನೋದನ್ನ ಬೆಳಗ್ಗೆ ಎದ್ದು ಯಾವ್ದಾದ್ರೂ ಒಂದು ವಿಚಾರವಾಗಿ ದರ್ಶನ್ ವಿಚಾರವನ್ನೇ ಮುಂದೆ ಇಟ್ಕೊಂಡು ಇವತ್ತು ಮಾಧ್ಯಮಗಳು ಯಾವ ರೀತಿ ವರ್ತನೆ ಮಾಡ್ತಾ ಇದ್ದಾವೆ ಅಂತ ಹೇಳಿದ್ರೆ ಜನ ಬೇಸತ್ತು ಬೇಜಾರಾಗ್ಬಿಟ್ಟಿದ್ದಾರೆ. ಮಾಧ್ಯಮಗಳಿಗೇನು ಮಾಡೋಕ್ ಕೆಲ್ಸನೇ ಇಲ್ವಾ? ಮಾತಾಡೋದಕ್ಕೆ ಸಾಕಷ್ಟು ವಿಚಾರಗಳಿವೆ, ಸಾಕಷ್ಟು ಸಮಸ್ಯೆಗಳಿವೆ. ಅದನ್ನ ಚರ್ಚೆ ಮಾಡೋದನ್ನ ಬಿಟ್ಟು, ಅದನ್ನ ಮಾತಾಡೋದನ್ನ ಬಿಟ್ಟು ಸುಮಾರು ದಿವಸಗಳಿಂದ ನಾವು ನೋಡ್ತಾ ಇದೀವಿ, ಬೆಳಗ್ಗೆ ಎದ್ರೆ ದರ್ಶನ್, ಟಿವಿ ಹಾಕಿದ್ರೆ ಏನೈತೆ ಟಿವಿಲಿ ಬರೇ ದರ್ಶನ್, ಟಿವಿ ತುಂಬಾ ದರ್ಶನ್. ಹಾಗಂತ ನಾನ್ ಹೇಳ್ತಾ ಇರೋದಲ್ಲ ವೀಕ್ಷಕರೇ, ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ದರ್ಶನ್ನ ಕುರಿತು ಏನು ಮಾಧ್ಯಮಗಳು ಇವತ್ತು ಕಿಡಿಯನ್ನ ಕಾರ್ತಾ ಇದ್ದಾವೆ, ಅವರ ವಿರುದ್ಧವಾಗಿ ಸುದ್ದಿಯನ್ನ ಮಾಡ್ತಾ ಇದ್ದಾವೆ, ಅದರ ವಿರುದ್ಧವಾಗಿ ಅಭಿಮಾನಿಗಳು ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಧ್ಯಮಗಳ ವಿರುದ್ಧ ಕಿಡಿಯನ್ನ ಕಾರ್ತಾ ಇರುವಂಥದ್ದು. ಮಾಧ್ಯಮಗಳನ್ನ ಬೀದಿ ನಾಯಿಗಳಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ಆ ಜೈಲೊಳಗಡೆ ಮಾಂಸ ಕತ್ತರಿಸಕ್ ಹೋಗೋದ್ರಿಂದ ಹಿಡಿದು ಡಾಕ್ಟ್ರುಗಳಿಂದ ಹಿಡಿದು ಅವರ ಹೆಂಡತಿ ಮಕ್ಕಳು ಬಂದ್ರೆ ಹೋದ್ರೆ ಅವ್ರ ಮುಂದೆ ಹೋಗುವಂಥದ್ದು, ಮುಖದ ಮುಂದೆ ಹೋಗಿ ಝೂಮ್ ಹಾಕುವಂಥದ್ದು, ಈಗ ಮಟನ್ ಕತ್ತರಿಸೋನ್ ಬಂದ, ಈಗ ಕೋಳಿ ಕತ್ತರಿಸೋನ್ ಬಂದ, ದರ್ಶನ್ ಆರೋಗ್ಯನ ಚಿಕಿತ್ಸೆ ಮಾಡೋದಕ್ಕೆ ಡಾಕ್ಟರ್ಗಳು ಬಂದ್ರು, ಮಡದಿ ಓಡೋಡಿ ಬಂದ್ರು, ಮಕ್ಕಳು ಓಡೋಡಿ ಬಂದ್ರು, ಈ ತರದ ವಿಚಾರಗಳನ್ನೇ ಮುಂದೆ ಇಟ್ಕೊಂಡು ಟಿ ಆರ್ ಪಿಗೋಸ್ಕರ ಮಾಧ್ಯಮಗಳು ಇವತ್ತು ದರ್ಶನ್ ಪ್ರಕರಣವನ್ನ ಯಾವ ರೀತಿ ಬಿಂಬಿಸ್ತಾ ಇದಾವೆ ಅಂತ ಹೇಳಿದ್ರೆ, ಮಾಧ್ಯಮನೇ ಒಂದು ನ್ಯಾಯಾಲಯ ಅನ್ನುವಂಥ ರೀತಿಯಲ್ಲಿ ಇವತ್ತು ಮಾಧ್ಯಮಗಳು ಬಿಂಬಿಸ್ತಾ ಇರುವಂತದ್ದು. ಆ ವಿಚಾರವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ, ಸಾರ್ವಜನಿಕ ವಲಯಗಳಲ್ಲಿ ಸಾಕಷ್ಟು ಆಕ್ರೋಶಗಳು ಸಹ ಮಾಧ್ಯಮಗಳ ಮೇಲೆ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಮಾಧ್ಯಮಗಳು ಮಾತ್ರ ತಲೆನೇ ಕೆಡಿಸ್ಕೊಂತಾ ಇಲ್ಲ. ನೀವೇನಾನ ಮಾಡ್ಕೊಳ್ಳಿ, ನೀವೇನಾನ ಬೈಕೊಳ್ಳಿ, ಏನಾನ ಮಾತಾಡ್ಕೊಳ್ಳಿ, ನಾವು ನಮ್ಮ ಕಾರ್ಯಕ್ರಮಗಳನ್ನ ಮಾಡೋದನ್ನ ಬಿಡೋದಿಲ್ಲ.
ನಮಗೆ ಟಿ ಆರ್ ಪಿ ಚೆನ್ನಾಗಿ ಸಿಗ್ತಾ ಇದೆ, ಇದರಿಂದ ನಮ್ಮ ಹೊಟ್ಟೆ ತುಂಬ್ತಾ ಇದೆ, ಇದರಿಂದ ನಮ್ಮ ಜೀವನ ನಡೀತಾ ಇದೆ, ಹಾಗಾಗಿ ನೀವು ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ, ನಮ್ಗೆ ಏನು ಕೇಳಿಸ್ತಾ ಇಲ್ಲ ಅನ್ನೋಂತಹ ರೀತಿಯಲ್ಲಿ ಇವತ್ತು ಮಾಧ್ಯಮಗಳು ವರ್ತನೆಯನ್ನ ಮಾಡ್ತಾ ಇವೆ ವೀಕ್ಷಕರೇ.
ಮೀಡಿಯಾಗೆ ದರ್ಶನ್ ಬಿಟ್ರೆ ಬೇರೆ ಇಲ್ವಾ? ಏನಕ್ಕೆ ದರ್ಶನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಮೀಡಿಯಾದವ್ರು ಏನೋ ಇಲ್ಲಿರೋದ್ ಅಲ್ಲಿಗೆ ಹೇಳ್ತೀರಾ, ಅಲ್ಲಿರೋದ್ ಇಲ್ಲಿಗೆ ಹೇಳ್ತೀರಾ. ಯಾವ್ದಕ್ಕಾರ ಸಾಲ್ವೇಶನ್ ಕೊಟ್ಟಿದ್ದೀರಾ? ಒಂದಕ್ ಸಾಲ್ವೇಶನ್ ಕೊಟ್ಟಿಲ್ಲ. ನೀವೇ ಮೀಡಿಯಾದವ್ರು ತೋರ್ಸಿದ್ರಿ, ಹತ್ತು ಕೆಜಿ ಎಳ್ದೋಗಿದ್ದಾನೆ, ಸಿಗರೇಟ್ಗೆ ಅಂಗಾಲಾಚ ಬೇಡ್ತಾ ಇದ್ದಾನೆ, ಅದು ಹೋಗ್ತಾನೆ ಬರ್ತಾನೆ, ಫೋಟೋ ಆಚೆ ಬಂದಿದ ತಕ್ಷಣ ದನ ಇದ್ದಂಗಿದ್ದಾನೆ ಅಂತ ಹೇಳ್ತಾರೆ. ಇವಾಗ ಪರಪ್ಪನಗ್ರಹಾರ ಖಾಲಿ ಹೊಡಿತಾ ಇಲ್ಲ, ಯಾರು ಮಾತಾಡ್ತಾ ಇದಾರೆ ಪರಪ್ಪನಗ್ರಹಾರದ ಬಗ್ಗೆ? ಇವಾಗ ಓಡೋಡಿ ಬಂದ ದರ್ಶನ್ ಅಂತ ಹಾಕ್ತಾರೆ, ಹೆಂಡತಿಯನ್ನು ನೋಡಲು ಓಡೋಡಿ ಬಂದ ದರ್ಶನ್. ನಾರ್ಮಲ್ ಆಗಿ ನಡ್ಕೊಂಡ್ ಬರ್ತಾ ಇದಾರಲ್ಲ ಸರ್. ಮಗನನ್ನು ನೋಡಿ ಕಣ್ಣೀರಿಟ್ಟ ದರ್ಶನ್, ಮಗ ಬಂದೇ ಇಲ್ಲ. ಏಷ್ಯಾನೆಟ್ ಸುವರ್ಣ, ನಿನ್ನ ಹೆಸರು ಹೇಳಕ್ಕೂ ನನ್ಗೆ ಅಸಹ್ಯ ಆಯ್ತಾ? ಮೀಡಿಯಾ is equal to ಬೀದಿ ನಾಯಿಗಳು ಅಷ್ಟೇ ಸರ್ ಹೇಳೋದು.
ದರ್ಶನ್ ಮೈ ಮೇಲೆ ಬ್ರಾಂಡೆಡ್ ಪೂಮಾ ಟಿ ಶರ್ಟ್ ಇತ್ತು, ಬ್ರಾಂಡೆಡ್ ಕೂಲಿಂಗ್ ಗ್ಲಾಸ್ ಇತ್ತು, ಕೈಯಲ್ಲಿ ಒಂದು ಫುಲ್ ಓವರ್ ಟಿ ಶರ್ಟ್ ಇತ್ತು. ಇಂತಹ ರಾಜಾತಿಥ್ಯ ಏನಕ್ಕೆ ದರ್ಶನ್ ನೀಡ್ತಾ ಇದ್ದಾರೆ, ಏನೂ ಮಾಡೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ದರ್ಶನ್ ರಾಜಾರೋಷವಾಗಿ ಬರ್ತಾ ಇದ್ದಾರೆ ಅನ್ನುವಂತಹ ಮಾತನ್ನ ಮುಂದೆ ಇಟ್ಕೊಂಡು ದರ್ಶನ್ ಅವರ ಮೇಲೆ ಮಾಧ್ಯಮಗಳು ಟೀಕಾ ಪ್ರಹಾರವನ್ನ ಮಾಡಿರುವಂತದ್ದು. ದರ್ಶನ್ ಬಹುಶಃ ಟಿ ಶರ್ಟ್ ಪೂಮಾ ಬಳಸಿದ್ರು, ಕೂಲಿಂಗ್ ಗ್ಲಾಸ್ ಬ್ರಾಂಡೆಡ್ ಆಗಿತ್ತು ಅನ್ನೋದನ್ನ ಮೇಲ್ನೋಟಕ್ಕೆ ಕಂಡ ವಸ್ತುಗಳನ್ನ ಇವರು ಝೂಮ್ ಹಾಕಿ ತೋರಿಸಿರುವಂತದ್ದು. ಬಹುಶಃ ದರ್ಶನ್ ಒಳಗಡೆ ಜಾಕಿ ಅಂಡರ್ವೇರ್ ಅನ್ನ ಹಾಕಿದ್ರೆ ಅದನ್ನ ತೋರಿಸುವಂತ ಅವಕಾಶ ಇದ್ರೆ ಮೋಸ್ಟ್ಲಿ ಅಲ್ಲಿಗೂ ಝೂಮ್ ಹಾಕಿ ದರ್ಶನ್ ಜಾಕಿ ಅಂಡರ್ವೇರ್ ಅನ್ನ ಒಳಗಡೆ ಹಾಕೊಂಡಿದ್ದಾರೆ ಅಂತ ಬಿಂಬಿಸೋದ್ರಲ್ಲಿ ಮಾಧ್ಯಮಗಳು ಹಿಂಜರಿತಾ ಇರಲಿಲ್ಲ. ಕಲಾಸಿಪಾಳ್ಯ ಮೆಜೆಸ್ಟಿಕ್ ಫುಟ್ಪಾತ್ ಅಲ್ಲಿ ಬಳಕೆ ಆಗುವಂತಹ ಅಂಡರ್ವೇರ್ನ ದರ್ಶನ್ ಕೊಡ್ಬೇಕು ಅಂತ ಬಹುಶಃ ಹೇಳ್ತಾ ಇದ್ರು ಏನೋ ಗೊತ್ತಿಲ್ಲ. ಅಂಡರ್ವೇರ್ ವಿಚಾರದಲ್ಲಿ ಅದು ಮೇಲ್ಗಡೆಯಿಂದ ಕಾಣಿಸೋದಿಲ್ಲ, ಒಳಗಡೆ ಝೂಮ್ ಹಾಕಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಂಡರ್ವೇರ್ ವಿಚಾರ ಪ್ರಸ್ತಾಪ ಆಗಿಲ್ಲ ಅನ್ನೋದು ನನ್ನ ಭಾವನೆ. ಪರಪ್ಪನ ಅಗ್ರಹಾರದಲ್ಲಿ ಇವತ್ತು ಏನೆಲ್ಲ ಆಗ್ತಿದೆ, ಏನೆಲ್ಲ ಆಗ್ತಿಲ್ಲ, ಬದಲಾವಣೆಗಳು ಆಗಿದೆಯಾ ಆಗಿಲ್ವಾ ಅನ್ನೋದೇ ಇವತ್ತು ಯಾವ ಸುದ್ದಿಯಲ್ಲೂ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಏನ್ ಆಗ್ತಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವತ್ತು ಗೊತ್ತಾಗ್ತಾ ಇರೋದು ಒಂದೇ ವಿಚಾರ, ಬಳ್ಳಾರಿಯಲ್ಲಿ ದರ್ಶನ್ ಹಾಗಿದ್ರು ಹೀಗಿದ್ರು, ಬಳ್ಳಾರಿಯಲ್ಲಿ ದರ್ಶನ್ ಹಿಂಗಂತೆ ಹಂಗಂತೆ, ಬರೇ ಇದೇ ವಿಚಾರಗಳು. ಮಾಧ್ಯಮಗಳು ದರ್ಶನ್ ವಿಚಾರವನ್ನ ಏನಕ್ಕೆ ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ, ಏನಕ್ಕೋಸ್ಕರ ದರ್ಶನ್ ಹಿಂದೆ ಬಿದ್ದಿದ್ದಾರೆ ಅನ್ನೋದನ್ನ ಇವತ್ತು ಚರ್ಚೆ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನ ಮುಂದುವರ್ಸೋಣ. ಕಳೆದ ಕೆಲವು ದಿನಗಳ ಹಿಂದೆ ನಾವು ನೋಡಿದ್ವಿ, ವಿಲ್ಸನ್ ಗಾರ್ಡನ್ ನಾಗನ ಜೊತೆಯಲ್ಲಿ ದರ್ಶನ್ ಅವರು ಕಾಫಿ ಕುಡಿತಾ ಸಿಗರೇಟ್ ಸೇದಿದ್ರು ಅನ್ನೋ ಒಂದು ಕಾರಣಕ್ಕೋಸ್ಕರ ಐಷಾರಾಮಿ ಜೀವನವನ್ನ ಜೈಲ್ನಲ್ಲಿ ನಡೆಸ್ತಾ ಇದ್ದಾರೆ, ಜೈಲ್ನ ರೆಸಾರ್ಟ್ ಆಗಿ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಸಾಕಷ್ಟು ಆರೋಪಗಳು ಸಹ ಕೇಳಿಬಂದ್ವು.
ಆ ಬೆನ್ನಲ್ಲೇ ಬಳ್ಳಾರಿ ಜೈಲಿಗೆ ದರ್ಶನ್ ಅನ್ನ ಶಿಫ್ಟ್ ಮಾಡಿರೋಂಥದ್ದು. ಹಾಗೆ ಆ ಒಂದು ಪ್ರಕರಣದಲ್ಲಿ ಯಾರ್ಯಾರು ಆರೋಪಿಗಳಿದ್ದಾರೆ, ಆ ಆರೋಪಿಗಳನ್ನ ಬೇರೆ ಬೇರೆ ಭಾಗಗಳ ಜೈಲುಗಳಿಗೆ ಸಹ ಶಿಫ್ಟ್ ಮಾಡಿರುವಂತದ್ದು. ಈಗ ನಿನ್ನೆ ಅಷ್ಟೇ ದರ್ಶನ್ ಕೇಸ್ ವಿಚಾರದಲ್ಲಿ ಮೂರು ಸಾವಿರದ ಒಂಬೈನೂರ ತೊಂಬತ್ತ ಒಂದು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಹ ಈಗಾಗಲೇ ರೆಡಿ ಮಾಡ್ಕೊಂಡಿದ್ದಾರೆ. ಆ ಚಾರ್ಜ್ ಶೀಟ್ ಅಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಈಗಾಗಲೇ ಮಾಧ್ಯಮಗಳು ಸಾಕಷ್ಟು ವಿಸ್ತಾರವಾಗಿ ಹೇಳ್ತಾ ಹೋಗಿದ್ದಾವೆ. ಅದು ಸತ್ಯನೋ ಸುಳ್ಳು ಅನ್ನೋದು ನನಗೂ ಗೊತ್ತಿಲ್ಲ. ಅವ್ರು ಹೇಳಿದ್ರು, ನಾನು ಕೇಳಿದೆ. ನಿಮ್ಮಂಗೆ ನಾನು ಮಾಧ್ಯಮದಲ್ಲಿ ಬೆಳಗ್ಗೆ ಎದ್ದು ಟಿವಿ ಹಾಕಿದ್ರೆ ಬರೇ ದರ್ಶನ್ ದರ್ಶನ್ ದರ್ಶನ್, ನನಗೂ ಯಾವ್ದು ವಿಚಾರಗಳು ಗೊತ್ತಾಗ್ತಾ ಇಲ್ಲ, ಬರೇ ದರ್ಶನ್ ವಿಚಾರನೇ ಗೊತ್ತಾಗ್ತಾ ಇದೆ. ಅವ್ರು ಹೇಳೋ ಪ್ರಕಾರ ಚಾರ್ಜ್ ಶೀಟ್ ಅಲ್ಲಿ ಹಂಗಿದೆ ಹಿಂಗಿದೆ, Pavithra Gowda kill him kill him ಅಂತ ಒತ್ತಿ ಒತ್ತಿ ಹೇಳಿದ ಕಾರಣಕ್ಕಾಗಿ ರೇಣುಕಾ ಸ್ವಾಮಿ ಅವರ ಹತ್ಯೆ ಆಯಿತು. ಬಿಟ್ಬಿಡಿ ಹಾಳಾಗೋಗ್ಲಿ ಎಲ್ಲನ ಬದುಕೊಳ್ಳಿ ಅಂತಂದಿದ್ರೆ ಭವಿಷ್ಯ ಇವೆಲ್ಲ ಆಗ್ತಾ ಇರ್ಲಿಲ್ಲ, ದರ್ಶನ್ಗೆ ಈ ಸಂಕಷ್ಟನೂ ಬರ್ತಾ ಇರ್ಲಿಲ್ಲ ಅನ್ನುವಂತಹ ಮಾತುಗಳನ್ನು ನಾನು ಮಾಧ್ಯಮದಲ್ಲಿ ಕೇಳ್ತಾ ಬಂದೆ. ವೀಕ್ಷಕರೇ, ಈ ಮಾಧ್ಯಮಗಳು ಏನಕ್ಕೋಸ್ಕರ ದರ್ಶನ್ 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 ಅಂತ ತೋರಿಸ್ತಾ ಇದ್ದಾರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಂತ ಹೇಳಿದ್ರೆ, ಅದರಲ್ಲಿ ತಪ್ಪು ಅವ್ರದಲ್ಲ, ತಪ್ಪು ನಿಮ್ಮದು. ನೀವೇನಕ್ಕೆ ನೋಡ್ತೀರಾ? ದರ್ಶನ್ ವಿಚಾರ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿರೋ ವಿಚಾರ. ಗೊತ್ತಿದ್ದು ಗೊತ್ತಿದ್ದು ನೀವೇನಕ್ಕೆ ನೋಡ್ತೀರಾ? ನೀವು ನೋಡೋದಕ್ಕೆ ತಾನೇ ಅವ್ರು ತೋರ್ಸೋದು. ನೋಡಿ, ಒಂದು ಪ್ರತಿಷ್ಠಿತ ಮಾಧ್ಯಮ ನಡೆಸ್ಬೇಕು ಅಂತ ಹೇಳಿದ್ರೆ ಸಾಮಾನ್ಯದ ಮಾತಲ್ಲ. ಆ ಒಂದು ಮಾಧ್ಯಮದಲ್ಲಿ ಕೆಲಸ ಮಾಡುವಂತಹ ಸ್ಟಾಫ್ಗೆ ಕೋಟ್ಯಾಂತರ ರೂಪಾಯಿ ಸಂಬಳವನ್ನ ಪ್ರತಿ ತಿಂಗಳು ಆ ಮಾಧ್ಯಮ ಕೊಡ್ಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಏನು ಟಿ ಆರ್ ಪಿ ಹೋಗುತ್ತೆ, ಟಿ ಆರ್ ಪಿಗೋಸ್ಕರನೇ ಇವೆಲ್ಲ ಮಾಡುವಂಥದ್ದು. ಕಳೆದ ಒಂದು ಕಾರ್ಯಕ್ರಮದಲ್ಲಿ ಪಬ್ಲಿಕ್ ಟಿವಿ ರಂಗಣ್ಣ ಅವರು ಟಿ ಆರ್ ಪಿ ವಿಚಾರವಾಗಿ ಮಾತಾಡಿದ್ದಾರೆ. ಅದರ ತುಣುಕು ಸಹ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಈಗ ಆಗಿರೋದು ನಮ್ಗೆ ಇಷ್ಟೇ. ಇದು ಇಪ್ಪತ್ತೈದ್ರದ್ದು ಏನು ಉಮಾಪತಿ ಅವ್ರಿಗೆ ಹೇಳಿದ್ದೀನಿ, ಹರ್ಷ ಅವ್ರಿಗೆ ಹೇಳಿದ್ದೀನಿ. ಸುಮ್ಮನೆ ನಾವುಗಳು ಇಲ್ಲಿ ಮಾತಾಡ್ತಾ ಕೂತಿರ್ತೀವಿ, ಇದು ಸುಮ್ಮನೆ ಆಕ್ಚುಲಿ ನೋಡೋರ್ಗೆ ಇದೇನೇ ಇದು ಅಂತ ಅಂದ್ಬಿಟ್ಟು ಅನ್ಕೊಳ್ತಾರೆ. ಈಗ ಅದೇನೇ ಆಕ್ಚುಲಿ ನಿನ್ನೆ ಒಬ್ರು ಯಾರೋ ತುಂಬಾ ಬುದ್ಧಿ ಇದ್ದವರು ನನ್ನ ಹತ್ರ ಹೇಳ್ತಾ ಇದ್ರು, ದರ್ಶನ್ ತಲೆ ಕೆಡಿಸ್ಕೋಬೇಡ, ಈಗ ಆಕ್ಚುಲಿ ದಾರಿಲಿ ನಡ್ಕೊಂಡೋಗಿ ನಾಯಿ ಬಂದು ನಿನ್ ಕಚ್ಚಿದ್ರೆ ಅದು ಆಕ್ಚುಲಿ ಒಂದು ಸ್ಕ್ರೋಲಿಂಗ್ ಅಂತೆ. ಇದೇ ದರ್ಶನ್ ಹೋಗಿ ನಾಯಿ ಕಚ್ಚಿದ ತಕ್ಷಣನೇ ಹಿಂಗೆ ಏನೇ ದರ್ಶನ್ ತಲೆ ಇಲ್ವೇನೆ, ಹೋಗಿ ಹೋಗಿ ನಾಯಿ ಕಚ್ಚೋಣ, ರೈಟ್?
ಓಕೆ, ಅವ್ರು ಯಾರು ಬುದ್ಧಿವಂತರು ನಿಮ್ಗೆ ಅವ್ರು ಹೇಳಿದಾರೋ ಅವರು ಪತ್ರಿಕೋದ್ಯಮದ ಪ್ರಾಥಮಿಕ ಪಾಠವನ್ನು ಕರೆಕ್ಟಾಗೇ ಹೇಳಿದ್ದಾರೆ. ಆದರೆ ಏನೂ ತಪ್ಪಿಲ್ಲ ಮಾನ್ಯ ದರ್ಶನ್ ಅವರೇ.
ಓಕೆ,
ನಾವು ಪತ್ರಿಕೋದ್ಯಮದಲ್ಲಿ ಏನು ಹೇಳಿರೋದು ಅಂದರೆ ನನಗೆ ಹೇಳಿರೋದಪ್ಪ,
ಹ್ಞೂ ಏನು sir?
if a dog bites a man it is no news, if a man bites a dog full news
ಹೌದು,
ಅಂತಲೇ ಹೇಳಿರೋದು.
ಸ್ಕ್ರಾಲಿಂಗು.
ರಸ್ತೆ ಬದಿನಲ್ಲಿ ನೂರಾರು ಜನ ಲೋನ್ಗಳು ಗಲಾಟೆ ಮಾಡ್ಕೋಬೋದು ಅಥವಾ ಏನೋ ಚೀಟಿಂಗಲ್ಲಿ ಸಿಗಾಕೋಬೋದು, ಅದೆಲ್ಲ ದೊಡ್ಡ ಸುದ್ದಿ ಆಗಲ್ಲ.
ಹೌದು,
ಅದು ಏನೇನೋ ಆಗೋದು. ಯಾಕೆ ಖ್ಯಾತನಾಮರು ಸೆಲೆಬ್ರಿಟಿಗಳದ್ದು ಸುದ್ದಿ ಆಗತ್ತೆ ಅಂದರೆ ಜನ ಅವ್ರನ್ನ ನೋಡ್ತಿರ್ತಾರೆ, ಅದಕ್ಕೆ ಅದು ನ್ಯೂಸ್ ಆಗತ್ತೆ. ಹಾಗಿದ್ದಾಗ ನಾವೇನು ಮಾಡ್ಬೇಕು? ನಾವೇ ಕೇರ್ಫುಲ್ ಆಗಿ ಇದ್ಬಿಡ್ಬೇಕಪ್ಪ.
ಬ್ರೇಕಿಂಗು ಬೇಡ, ಸ್ಕ್ರಾಲಿಂಗು ಬೇಡ.
ಬೇಕಿಂಗು ಬೇಡ, ಸ್ಕ್ರಾಲಿಂಗು ಬೇಡ, ನಿಮ್ಮ ಸವಾಸನೆ ಬೇಡ ಕಣೆ ಅಂತ ನಮ್ಮ ನಾವೇ ಇರಬೇಕು. ಬಟ್ ಏನೇ ನಿಮ್ಮ ಅಭಿಪ್ರಾಯ ಇರ್ಬೋದು, ಮಾಧ್ಯಮದವ್ರು ಬರ್ತಾರೆ, ಸುದ್ದಿ ಕೇಳ್ತಾರೆ, ಮಕ್ ಮಕ್ಕಕ್ಕೆ ಹಿಡಿತಾರೆ ಮಕ ಕ್ಯಾಮ್ರಾನ, ಅಯ್ಯೋ ಸಾರಿ ಮೈಕ್ನ ಅಂತ ಇರ್ಬೋದು. ಬಟ್ ಅದು ಅದು ಯಾರೋ ಹೇಳಿದವರು ಕರೆಕ್ಟಾಗಿ ಜರ್ನಲಿಸಮ್ ಹೇಳಿರೋದವರು, ಅವ್ರು ಯಾರು ಬುದ್ಧಿವಂತರು ಅವರು.
ನೋಡಿದ್ರಲ್ಲ ವೀಕ್ಷಕರೇ, ಟಿ ಆರ್ ಪಿ ವಿಚಾರವಾಗಿ ಸ್ವತಃ ಮಾಧ್ಯಮಗಳೇ ಹೇಳೋ ಮಾತುಗಳು ಏನು ಅಂತ ತಾವು ಈಗಾಗಲೇ ನೋಡಿದ್ರ. ಟಿ ಆರ್ ಪಿ ವಿಚಾರದಲ್ಲಿ ಯಾವ ಸುದ್ದಿ ಹೈಲೈಟ್ ಆಗಿ ಹೋಗ್ತಾ ಇರ್ತದೆ ಅದನ್ನೇ ಒತ್ತಿ ಒತ್ತಿ ಮಾಧ್ಯಮಗಳು ತೋರಿಸುವಂಥದ್ದು. ಯಾಕಂತ ಹೇಳಿದ್ರೆ ಆ ಒಂದು ಚಾನೆಲ್ನ ಮಾಲೀಕರ ಒತ್ತಡ ಅವ್ರ ಮೇಲೆ ಹಾಗಿರುತ್ತೆ. ಯಾವುದು ಟಿ ಆರ್ ಪಿ ವ್ಯೂಸ್ ಜಾಸ್ತಿ ಹೋಗ್ತಾ ಇದೆ ಅದನ್ನೇ ಜನ ನೋಡ್ತಾ ಇದ್ದಾರೆ, ಜನ ಒಪ್ಕೋತಾ ಇದ್ದಾರೆ, ಜನ ಯಾವುದನ್ನ ಜಾಸ್ತಿ ನೋಡ್ತಾರೆ ನೀವು ಅದನ್ನೇ ತೋರಿಸ್ಬೇಕು ಅನ್ನುವಂಥ ಒತ್ತಡ ಅವ್ರಿಗಿರುತ್ತೆ, ಅವ್ರು ಹಾಗಾಗಿ ಮಾಡ್ತಾರೆ. ನಿಮಗೆ ದರ್ಶನ್ ವಿಚಾರ ಚಾನೆಲ್ಗಳಲ್ಲಿ ನೋಡೋಕ್ಕೆ ಸಂಕಟ ಆಗ್ತಿದ್ರೆ, ನೋವು ಆಗ್ತಿದ್ರೆ ನೀವು ನೋಡಬೇಡಿ. ನೀವು ಎಲ್ಲಿವರೆಗೂ ನೋಡ್ತೀರಾ ಅಲ್ಲಿವರೆಗೂ ಅವ್ರು ತೋರಿಸ್ತಾನೆ ಇರ್ತಾರೆ. ನೀವು ನೋಡೋದು ಅಲ್ಲಿ ತೋರಿಸ್ತಾ ಇರ್ತದೆ, ಎಷ್ಟು ಜನ ನೋಡ್ತಾ ಇದ್ದಾರೆ, ಎಷ್ಟು ವ್ಯೂಸ್ ಆಗ್ತಾ ಇದೆ. ಆ ಈ ಚಾನೆಲ್ಗಳಲ್ಲಿ ನೋಡೋದು ಒಂದ್ ಕಡೆ ಆದ್ರೆ ಈ ಯೂಟ್ಯೂಬು, ಫೇಸ್ಬುಕ್ಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲೂ ನೀವು ಗಮನಿಸಬಹುದು. ನೀವು ನೋಡಿ, ಅದ್ರಲ್ಲಿ ಚೆಕ್ ಮಾಡಿ ನೋಡಿ, ದರ್ಶನ್ ವಿಚಾರವಾಗಿ ಆಗಿರುವಂತಹ ಸುದ್ದಿಗಳನ್ನ ಎಷ್ಟು ಜನ ವೀಕ್ಷಣೆ ಮಾಡಿದ್ದಾರೆ, ಕಮೆಂಟ್ಗಳನ್ನ ಮಾಡಿದ್ದಾರೆ, ಆ ಹೇಗ್ ಹೋಗ್ತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ, ಅವ್ರು ಸುದ್ದಿ ಮಾಡ್ತಾ ಇದ್ದಾರೆ. ನೀವು ನೋಡೋ ಸ್ಟಾಪ್ ಮಾಡಿ, ನೀವು ನೋಡೋ ಸ್ಟಾಪ್ ಮಾಡಿದ್ರೆ ಅವ್ರೇನಕ್ಕೆ ಸುದ್ದಿ ಮಾಡ್ತಾರೆ? ಟಿ ಆರ್ ಪಿ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ದರ್ಶನ್ ದರ್ಶನ್ ಅಂತ ತೋರ್ಸಕ್ಕೆ ಏನು ಹುಚ್ಚು ನಾಯಿ ಕಡ್ದಿದ್ಯಾ? ಇಲ್ಲ, ಅವ್ರು ತೋರ್ಸಲ್ಲ. ನೀವು ನೋಡ್ತಿದ್ದೀರಾ, ಅವ್ರು ತೋರಿಸ್ತಾ ಇದ್ದಾರೆ, ಅದ್ರಲ್ಲಿ ತಪ್ಪೇನಿದೆ? ಸೊ ವೀಕ್ಷಕರೇ, ದರ್ಶನ್ ವಿಚಾರವನ್ನೇ ಮುಂದೆ ಇಟ್ಕೊಂಡು ಮಾಧ್ಯಮಗಳು ದುಡ್ಡನ್ನ ಪೀಕ್ತಾ ಇದ್ದಾವೆ. ಟಿ ಆರ್ ಪಿಗೋಸ್ಕರನೇ ಚಾನಲ್ಗಳು ದರ್ಶನ್ ವಿಚಾರವನ್ನ ಇಟ್ಕೊಂಡಿರುವಂತದ್ದು. ಟಿ ಆರ್ ಪಿ ಹೋಗ್ತಾ ಇದೆ, ದರ್ಶನ್ನ ತೋರಿಸ್ತಾ ಇದ್ದಾರೆ. ದರ್ಶನ್ ವಿಚಾರ ನೀವು ನೋಡ್ಬೇಡಿ, ಅವ್ರು ತೋರ್ಸಲ್ಲ. ಆಮೇಲೆ ದರ್ಶನ್ ವಿಚಾರದಲ್ಲಿ ಮಾಧ್ಯಮಗಳು ಸಹ ಸರಿಯಾಗಿ ನಡ್ಕೋತಾ ಇದ್ದಾವೆ ಅಂತ ನಾನು ಸಮರ್ಥನೆ ಮಾಡ್ಕೊಳ್ಳಲ್ಲ. ಮಾಧ್ಯಮಗಳದ್ದು ಸಹ ಸಾಕಷ್ಟು ತಪ್ಪುಗಳಿವೆ. ಯಾಕಂತ ಹೇಳಿದ್ರೆ ದರ್ಶನ್ ಕೇಸ್ನ ಕುರಿತಾಗಿ ಮಾತಾಡಬೇಕು, ಮಾತಾಡ್ತಾ ಇದ್ದೀರಾ, ಅದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅವರ ವೈಯಕ್ತಿಕ ವಿಚಾರಗಳನ್ನ ಮುಂದೆ ಇಟ್ಕೊಂಡು ಪ್ರಸ್ತಾವನೆ ಮಾಡುವಂಥದ್ದು ಸರಿಯಲ್ಲ. ದರ್ಶ್ ದರ್ಶನ್ ಬ್ರಾಂಡೆಡ್ ಟಿ ಶರ್ಟ್ ಅನ್ನ ಹಾಕೊಂಡು, ಬ್ರಾಂಡೆಡ್ ಗ್ಲಾಸ್ ಅನ್ನ ಇಟ್ಕೊಂಡು, ಕೈಯಲ್ಲಿ ಒಂದು ಫುಲ್ ಅವರ್ ಟಿ ಶರ್ಟ್ ಅನ್ನ ಹಾಕೊಂಡು ರಾಜಾರೋಷವಾಗಿ ಏನೂ ಏನೂ ಮಾಡೇ ಇಲ್ಲ ಅನ್ನೋ ರೀತಿಯಲ್ಲಿ ಜೈಲಿಗೆ ಬಂದ್ರು ಅಂತ ಬಿಂಬಿಸ್ತಾ ಇದ್ದೀರಲ್ಲ, ಅದು ಎಲ್ಲೋ ಒಂದ್ ಕಡೆ ನಮಗೂ ಸಹ ಬೇಜಾರಾಯ್ತು. ಬೇರೆ ಕೈದಿಗಳು ಜೈಲಿನಲ್ಲಿ ಯಾವ ರೀತಿಯಾದ ಜೀವನವನ್ನ ಸಾಗಿಸ್ತಾರೆ ಅದೇ ರೀತಿಯಾದ ಜೀವನವನ್ನ ದರ್ಶನ್ ಸಹ ಮಾಡಬೇಕು. ದರ್ಶನ್ಗೆ ರಾಜಾತಿಥ್ಯವನ್ನ ಕೊಡಬಾರದು ಅನ್ನುವಂತಹ ಟೀಕೆಗಳನ್ನ ಮಾಧ್ಯಮಗಳು ಮಾಡ್ತಿದ್ರೆ ಅದು ಕಾನೂನಿನ ಅಡಿಯಲ್ಲಿ ದರ್ಶನ್ ಮಾಡಿರುವಂತದ್ದು ಸರಿನಾ ತಪ್ಪಾ ಅನ್ನೋದನ್ನ ಪರಿಶೀಲನೆ ಮಾಡಿ ಅದಕ್ಕೆ ಒಂದು ವೇಳೆ ತಪ್ಪೇ ಆಗಿದ್ದಲ್ಲಿ ಆ ವಿಚಾರವಾಗಿ ಏನ್ ಕಾನೂನು ರೀತಿ ಕ್ರಮ ತಗೋಬೇಕು ಅವ್ರು ತಗೋತಾರೆ. ಆ ದರ್ಶನನ್ನ ತ ಹೆಂಡತಿ ಮೀಟ್ ಮಾಡಕ್ ಬಂದೋದನ್ನು ತೋರಿಸ್ತೀರಾ, ಓಡೋಡಿ ಬಂದ್ರು ಅಂತ ತೋರಿಸ್ತೀರಾ. ವಿಚಾರವಾಗಿ ಒಬ್ಳು ಮಹಿಳೆ ಸಾಕಷ್ಟು ಆಕ್ರೋಶವನ್ನ ಸಹ ವ್ಯಕ್ತಪಡಿಸಿದ್ದಾರೆ. ಏನು ನಿಮ್ಗೆ ದರ್ಶನ್ ವಿಚಾರ ಬಿಟ್ರೆ ನಿಮ್ಗೆ ಮಾಡೋದಕ್ಕೆ ಕೆಲಸ ಇಲ್ವಾ, ಬೀದಿ ನಾಯಿಗಳ ತರ ಈ ಮಾಧ್ಯಮಗಳು ವರ್ತನೆ ಮಾಡ್ತಾ ಇದೆ ಅನ್ನುವಂತಹ ಮಾತನ್ನು ಸಹ ಆ ಮಹಿಳೆ ಹೇಳಿರುವಂತದ್ದು. ನೋಡಿ, ಈ ವಿಚಾರದಲ್ಲಿ ತಾವು ಏನೇ ಆಕ್ರೋಶ ವ್ಯಕ್ತಪಡಿಸಿದ್ರು, ಏನೇ ಆರೋಪಗಳು ಮಾಡಿದ್ರು, ಏನೇ ಮಾತಾಡಿದ್ರು ಮಾಧ್ಯಮಗಳು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರ ಜೀವನ ಸಾಕ್ತಾ ಇರೋದೇ ಟಿ ಆರ್ ಪಿ ಇಂದ. ಟಿ ಆರ್ ಪಿ ಯಾವ ಸುದ್ದಿಯಲ್ಲಿ ಹೋಗುತ್ತೆ ಆ ಸುದ್ದಿಗಳನ್ನ ಅತಿ ಹೆಚ್ಚಾಗಿ ಟೆಲಿಕಾಸ್ಟ್ ಮಾಡುವಂತ ಪ್ರಯತ್ನ ಮಾಧ್ಯಮಗಳು ಮೊದಲಿನಿಂದಲೂ ಮಾಡ್ತಾ ಬಂದಿದೆ, ಮುಂದೆನೂ ಮಾಡ್ತವೆ. ಪ್ರತಿಷ್ಠಿತ ಮಾಧ್ಯಮದಲ್ಲಿ ಕೂತ್ಕೊಂಡು ಆ ತರ ಒಬ್ಬ ಸ್ಟಾರ್ ನಟನ ಬಗ್ಗೆ ದನ ಇದ್ದಂಗಿದ್ದಾನೆ, ರಾಕ್ಷಸ ಇದ್ದಂಗಿದ್ದಾನೆ, ಈ ತರಹದ ಪದಗಳನ್ನ ಬಳಸಬಾರ್ದು. ಯಾಕಂತ ಹೇಳಿದ್ರೆ ಮಾಧ್ಯಮ ಅಂತ ಹೇಳಿದಾಗ ಸ್ವಲ್ಪ ಕಟ್ಟುನಿಟ್ಟಾಗಿ ನಾವು ಅದನ್ನ ನಿಭಾಯಿಸ್ಬೇಕಾಗುತ್ತೆ. ಇಡೀ ರಾಜ್ಯದ ಜನ ನಾವು ಮಾಡುವಂತಹ ಕಾರ್ಯಕ್ರಮಗಳನ್ನ ನೋಡ್ತಾ ಇರ್ತಾರೆ ವೀಕ್ಷಕರೇ. ನೋಡಿ, ಈ ಕಾರ್ಯಕ್ರಮ ನೋಡ್ತಾ ಇರ್ತಾರೆ ಅನ್ನೋ ವಿಚಾರ ಬಂದಾಗ ನನ್ಗೊಂದ್ ಮಾತು ಜ್ಞಾಪನ ಬಂತು. ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಕಾರ್ಯಕ್ರಮವನ್ನ ನಾನು ಮಾಡ್ತಾ ಇದ್ದೀನಿ, ಇದನ್ನ ಎಷ್ಟು ಜನ ನೋಡ್ತೀರಾ ನೀವು? ಎಷ್ಟು ಜನ ನೋಡ್ತೀರಾ ಹೇಳಿ? ನೋಡೋದಿಲ್ಲ. ನಾವ್ ಇಂಥ ಕಾರ್ಯಕ್ರಮಗಳನ್ನ ಮಾಡಿದಾಗ ನೀವು ನೋಡೋದಿಲ್ಲ. ನಿಮಗ್ ಬೇಕಾಗಿರುವಂತದ್ದು ಸ್ಟಾರ್ ನಟರು, ಹೈಲೈಟ್. ಈಗ ಹೇಳ್ತಾ ಇದ್ದೀರಲ್ಲ ನೀವೇ ದರ್ಶನ್ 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 ಅಂತ ಅಂದ್ಬಿಟ್ಟು, ಅಂತ ಕಾರ್ಯಕ್ರಮಗಳನ್ನೇ ನೀವು ನೋಡೋದು. ಅವ್ರನ್ನೇ ಬೈತೀರಾ, ಅವ್ರದೇ ಕಾರ್ಯಕ್ರಮಗಳನ್ನ ನೋಡ್ತೀರಾ. ನೀವು ನಿಲ್ಸಿ, ನೋಡೋದನ್ನ ಸ್ಟಾಪ್ ಮಾಡಿ. ಅವ್ರ ಕಾರ್ಯಕ್ರಮ ಮಾಡೋದನ್ನ ಸ್ಟಾಪ್ ಮಾಡ್ತಾರೆ. ನೀವು ನೋಡೋದ್ ಬಿಡಲ್ಲ, ಅವ್ರು ಮಾಡೋದ್ ಬಿಡಲ್ಲ. ಹಾಗಾಗಿ ದರ್ಶನ್ ಸಹ ಟಿ ಆರ್ ಪಿಯ ವಿಚಾರದಲ್ಲಿ ತುಂಬಾ ದಿನಗಳ ಹಿಂದೆ ಒಂದು ಮಾತನ್ನ ಸಹ ಹೇಳಿದ್ದಾರೆ. ಏನನ್ನ ಹೇಳಿದ್ದಾರೆ ಅನ್ನೋದನ್ನ ಅದನ್ನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡ್ ಬರೋಣ.
ಜರ್ನಲಿಸ್ಟ್ ಕಂಡ್ರೆ ದರ್ಶನ್ ಅವರಿಗೆ ಅಷ್ಟು ಕೋಪ ಯಾಕೆ?
ಅಲ್ಲಲ್ಲ, ಕೋಪ ಏನಂತಲ್ಲ ಸರ್, ಚಿಚಿ ಸಿ ಒಂದೇನಾಗುತ್ತೆ, ಹ್ಯೂಮನ್ ಬೀನ್ ಸರ್. ನೀವು ಬರೀ ಒಂದು ಟಿ ಆರ್ ಪಿಗೆ ಇನ್ನೊಬ್ರ ಜೀವನದ ಮೇಲೆ ಆಟ ಆಡಿದ್ರೆ ತಪ್ಪಲ್ವಾ ಸರ್?
ವೆರಿ ಮಚ್ ಸರ್,
ಅಲ್ವಾ? ಬರೀ ಟಿ ಆರ್ ಪಿ, ನಾವು ಫಸ್ಟಲ್ಲಿ ಇರಬೇಕು, what is there ಅಲ್ವಾ?
correct correct
ಹೌದು, ಅಫ್ಕೋರ್ಸ್ ಇದು ಕಾಂಪಿಟೇಷನ್ ಇದೆ, ನಿಮಗೂ ತುಂಬ ವಾಹಿನಿಗಳಿದೆ, ಇವ್ರು ಮಾಡೋಕ್ಕಿಂತ ನಾವು ಮೊದಲು ಮಾಡಬೇಕು. ಆಮೇಲೆ ನಿಮ್ಮ ಜರ್ನಲಿಸ್ಟ್ಗಳು ನಮ್ಮನ್ನು ಹಂಗೇನೆ ಮಾಡ್ಬಿಟ್ಟಿದ್ರು ಸರ್, ಇಲ್ಲ ಅಂತಲ್ಲ. ಈಗ ಇದೇ ಇವತ್ತು ನಾವು ಯಾವತ್ತು ಬರ್ತೀವೋ ಕಾಯ್ತೀರಾ ಸರ್ ನೀವು? ನಿಮ್ಮಲ್ಲಿ ಯಾರೊಬ್ಬರಿಗೂ ಇದಿಲ್ಲ, ಬಂದು ನನಗೆ ಇವತ್ತು ಮಾಡಿಕೊಡ್ಲೇಬೇಕು, ಮಾಡಿಕೊಡ್ಲಿಲ್ಲ ಅಂದರೂ ನಾನು ಅಷ್ಟೇ ಅವರಲ್ಲೇ ಅಂತ ಬಂದು ಕಳಿಸ್ಬಿಡ್ತೀನಿ. ಅಧಿಕಾರ ಮಾಡಿಬಿಡ್ರಿ. So it's only about love.
correct.
ನನ್ನ ಮೇಲೆ ಅಧಿಕಾರ ಚಲಾಯಿಸೋಕೆ ನೀವು ಮೀಡಿಯಾದವ್ರು ಬರಲೇಬೇಡಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಮಾಧ್ಯಮದಲ್ಲೇ ಕೂತ್ಕೊಂಡು ಮಾಧ್ಯಮದವರ ವಿರುದ್ಧವೇ ದರ್ಶನ್ ಅವರು ಯಾವ ರೀತಿ ಮಾತಾಡಿದ್ರು ಅಂತ ಹೇಳಿದ್ರು. ಅವರು ಮಾತಾಡೋದ್ರಲ್ಲಿ ಸತ್ಯ ಇದೆ, ಅವ್ರು ಮಾತಾಡ್ತಿರೋದು ಅಕ್ಷರಶಃ ನಿಜ ಸಹ. ಯಾಕಂತ ಹೇಳಿದ್ರೆ ಇವತ್ತು ಮಾಧ್ಯಮಗಳು ನಡ್ಕೊಂತಿರೋ ರೀತಿ ಸಹ ಅದೇ ಆಗಿದೆ. ಒಬ್ಬರನ್ನ ತೇಜೋವಧೆ ಮಾಡಿ ಒಬ್ಬರ ಎದೆ ಮೇಲೆ ಕಾಲಿಟ್ಟು ಮುಂದೆ ಹೋಗುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಆ ಟಿ ಆರ್ ಪಿಗೋಸ್ಕರ ಇಷ್ಟೆಲ್ಲ ಮಾಡ್ತಿರಲ್ಲ ಅನ್ನುವಂಥ ಪ್ರಶ್ನೆನ ದರ್ಶನ್ ಅವರು ಮಾಡಿರುವಂಥದ್ದು. ನಾನು ಕೊನೆಯದಾಗಿ ನಿಮ್ಗೆ ಒಂದು ಮಾತನ್ನ ಹೇಳಕ್ ಬಯಸ್ತೀನಿ. ದರ್ಶನ್ ವಿಚಾರವನ್ನ ನಿಮ್ಮ ಜೊತೆನಲ್ಲಿ ನಾನು ನೋಡಿ ಬೇಸತ್ತೋಗಿದ್ದೀನಿ. ದಿನಾ ಬೆಳಗ್ಗೆ ಎದ್ರೆ ಟಿವಿನಲ್ಲಿ ದರ್ಶನ್, ಯಾವ ಚಾನಲ್ ಅನ್ನ ಹಾಕು ದರ್ಶನ್ ದರ್ಶನ್ ದರ್ಶನ್. ನೀವೆಷ್ಟು ಇದರಿಂದ ಬೇಜಾರಾಗಿದ್ದೀರೋ ಅಷ್ಟೇ ಬೇಜಾರು ನನಗೂ ಸಹ ಆಗಿದೆ. ಹಾಗಾಗಿ ನಾನು ಈ ಪ್ರತಿಷ್ಠಿತ ಮಾಧ್ಯಮಗಳ ಸುದ್ದಿಗಳನ್ನ ಟಿವಿಯಲ್ಲಿ ನೋಡೋದನ್ನ ಸ್ಟಾಪ್ ಮಾಡಿದ್ದೀನಿ, ನೋಡ್ತಾ ಇಲ್ಲ. ಸಾಮಾಜಿಕ ಜಾಲತಾಣಗಳು, ಆ ರಿಸರ್ಚ್ಗಳ ಮೇಲೆ ಸಾಕಷ್ಟು ಗಮನವನ್ನ ಕೊಡ್ತಾ ಇದ್ದೀನಿ.
ಆ, ಹಾಗಾಗಿ ನಿಮಗೂ ಇದರಿಂದ ಬೇಜಾರಾಗಿದೆ. ಬೆಳಗ್ಗೆ ಆದ್ರೆ ಈ ಮಾಧ್ಯಮದವರು ದರ್ಶನ್ ವಿಚಾರವನ್ನೇ ಇಟ್ಕೊಂಡು ಇವ್ರನ್ನ ಟೀಕಿಸ್ತಾ ಇದ್ದಾರೆ, ನಿಮಗೂ ಸಹ ಬೇಜಾರಾಗಿದೆ. ನಾನು ಮಾಧ್ಯಮಗಳ ಸುದ್ದಿಗಳನ್ನ ನೋಡೋದನ್ನ ಸ್ಟಾಪ್ ಮಾಡಿದ್ದೀನಿ, ನೀವು ಸ್ಟಾಪ್ ಮಾಡಿ. ನಿಮ್ಮ ಟಿ ಆರ್ ಪಿ ಸ್ಟಾಪ್ ಆದಾಗೆ ಈ ಕಾರ್ಯಕ್ರಮಗಳು ಸ್ಟಾಪ್ ಆಗೋದು. ಎಲ್ಲಿವರೆಗೂ ನೀವು ನೋಡ್ತೀರಾ ಅಲ್ಲಿವರೆಗೂ ಕಾರ್ಯಕ್ರಮಗಳು ಮುಂದುವರಿತಾನೆ ಇರ್ತವೆ, ಟಿ ಆರ್ ಪಿ ಹೋಗ್ತಾನೆ ಇರುತ್ತೆ, ಅವ್ರು ಮಾಡ್ತಾನೆ ಇರ್ತಾರೆ, ನೀವು ಬೈತಾನೆ ಇರಿ. ಇಷ್ಟು ಈ ಒಂದು ಟಿ ಆರ್ ಪಿಯ ವಿಚಾರವಾಗಿ ಮಾಧ್ಯಮದಲ್ಲಿ ದರ್ಶನ್ ವಿಚಾರವನ್ನೇ ಕುರಿತು ಏನೆಲ್ಲ ಬೆಳಿಗ್ಗೆ ಎದ್ರೆ ಚರ್ಚೆಗಳು ಆಗ್ತಾ ಇದೆ, ಏನಕ್ಕೆ ಆಗ್ತಾ ಇದೆ, ಸಾಮಾಜಿಕ ಜಾಲತಾಣಗಳಲ್ಲಿ, ಸಾರ್ವಜನಿಕ ವಲಯಗಳಲ್ಲಿ ಮಾಧ್ಯಮಗಳ ಮೇಲೆ ಸಾರ್ವಜನಿಕರು ಏನಕ್ಕೋಸ್ಕರ ಕಿಡಿಕಾರ್ತಾ ಇದ್ದಾರೆ, ಮಾಧ್ಯಮಗಳು ಏನಕ್ಕೋಸ್ಕರ ದರ್ಶನ್ ವಿಚಾರವನ್ನೇ ಒತ್ತಿ ಒತ್ತಿ ತೋರಿಸ್ತಾ ಇದ್ದಾರೆ ಅನ್ನುವಂತಹ ವಿಶ್ಲೇಷಣೆಯನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದೀನಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.